ವೈನಿ, ಇಲ್ಲೇ ಎಷ್ಟು ಚಂದ ಚಂದ ಡ್ರೆಸ್ ಅದಾವ್ರಿ, ನೋಡುನ್ರಿ. ನೀವೇನಾರ ತಗೋತೀರಿ? ಹಾಂ, ನಾವಲ್ಲಿವ, ನಾ ಡ್ರೆಸ್ ಹಾಕಂಗಿಲ್ಲಲ್ಲ. ಹ್ಞೂ, ಸೀರೆ ಜಂಪರ್ ಇದು ಅಷ್ಟವ, ಸೀರಿದ ನಂದು, ಮತ್ತೇನು ಹಾಕಂಗಿಲ್ಲ ನಾನು.
ಅಮ್ಮ ಅಮ್ಮ, ತಗೋಮ, ಎಂತ ಚಂದ ಚಂದ ಅದಾವ ಡ್ರೆಸ್, ನೀನು ಹಾಕೊಮ.
ನೋಡ್ರಿ, ಇಲ್ಲಿ ಚಿಂಟು ಎಷ್ಟು ಹೇಳಕತ್ತಾನ, ಹಾಕೋರಿ ವೈನಿ ಒಂದು ತಗೊಂಡೆ. ಹಾಂ, ನಾ ಕೊಡಿಸ್ತೇನೆ ರೀ, ನನ್ನ ಕಡೆ ರೊಕ್ಕ ಅದಾವ. ಅದಲ್ಲ ಶೀಲಾ, ನನಗೇನು ಹಾಕೊಳಕ್ಕೆ ಇಷ್ಟನ, ಆದ್ರೆ ನಿಮ್ಮಣ್ಣ ಬೈತಾರವ, ಹಾಗೆಲ್ಲ ಹಾಕೊಳಕ್ಕೆ ಹಾಕಿಸ್ಕೊಡಂಗಿಲ್ಲ. ಆಮೇಲೆ ನನಗೆ ಯಾವಾಗ ಹಾಕೊಂಡಿಲ್ಲ ಇವ ನಾನು. ಮದುವೆಕಿನ ಮೊದಲು ಬರೀ ಲಂಗ ದಾವಣಿ ಹಾಕೊಂತಿದ್ನ್ಯಾ ನಾನು, ಹಾಗಾಗಿ ನನಗೆ ರೂಢಿ ಇಲ್ಲ. ಇಂಥವು ಡ್ರೆಸ್ ಹಾಕೊಳಕ್ಕೆ ರೂಢಿ ಇಲ್ಲ. ಅಯ್ಯ ವೈನಿ, ಇವು ಲಂಗ ದಾವಣಿನ ರೀ. ಹಾಂ, ಆದ್ರೂ ಒಂದು ನಮನಿ ಬ್ಯಾರೆನೇ ಅದಾವು. ಬ್ಯಾಡ ಬಿಡುವ, ನನಗೆ ಇಂಥವು ಹೊಂದಂಗಿಲ್ಲ. ಹೌದಾ? ಹ್ಞೂ, ಸರಿ ತಗೋರಿ. ನೀ ತಗೋಬೇಕು, ನಿನಗೆ ಚಂದ ಅಕ್ಕವು, ನೀ ತಗೋರ ಒಂದ್ ಜೊತೆ. ಅಯ್ಯ ವೈನಿ, ನಾ ಅಂಥವೆಲ್ಲ ಹಾಕಂಗಿಲ್ರಿಪ್ಪ, ನಾ ಯಾವಾಗಲೂ ವೆಸ್ಟರ್ನ ಹಾಕ್ತೀನಿ, ನನಗಿವ ಅಂಥವೆಲ್ಲ ಕಂಫರ್ಟ್ ಆಗಂಗಿಲ್ರಿಪ್ಪ. ಅಲ್ಲ, ಹಂಗಂದ್ರೆ ಹೆಂಗೆ? ಅಲ್ಲ, ಮತ್ತೆ ನಮ್ದು ಇಂಡಿಯನ್ ಕಲ್ಚರ್ ಹಾಕೋಬೇಕ ನೀನು? ಹಾಂ, ಎಂತ ಚಂದ ಕಾಣ್ತೀವಿ, ಎಷ್ಟು ಲಕ್ಷಣ ಕಾಣ್ತೀವಿ, ಮತ್ತೆ ಹಾಕೋಬೇಕು ನೀನು. ಅಲ್ಲ, ಆತ ಹಾಕೋತೇನ್ರಿ, ಬಟ್ ಈಗ ಬ್ಯಾಡ್ರಿ. ನಾನು ಫಾರಿನಿಂದ ತಂದಿದ್ದ ಡ್ರೆಸ್ಸ ಭಾಳ ಅದಾವು. ಹ್ಞೂ, ಅವೆಲ್ಲ ಹಾಕೋಬೇಕು ನಾನು. ಬೇಡ ಬಿಡ್ರಿ, ಈಗ ಮತ್ತೆ ಯಾವಾಗಾರ ಪರ್ಚೇಸ್ ಮಾಡ್ತೀನಿ.
ಅತ್ತಿ, ಅಲ್ಲಿ ಏನಾರ ಗೋಬಿ ಮಂಚೂರಿ, ಕಬಾಬ್, ಬಿರಿಯಾನಿ ಅಂದಿ, ಎಲ್ಲೇ ಇನ್ನೂ ಬರೀ ಇಲ್ಲಿ ಅಡ್ಡಾಡ್ಸ್ಕೊಂತಾನ ಅದಿರಿ ನೀವು. ಬ್ಯಾಸರ ಆಗೈತ್ವಾ ನನಗೆ. ಮತ್ತೆ ನಂಗೆ ಟ್ಯೂಷನ್ ಒಂದು ಹೊತ್ತಕ್ಕ, ನಾ ಟ್ಯೂಷನ್ ಹೋಗ್ಬೇಕೆ.
ಅಯ್ಯ ಹೌದಾ ಶೀಲಾ, ಹೊತ್ತಾಗೈತೆ ಅವನಿಗೆ, ಮತ್ತೆ ಟ್ಯೂಷನ್ಗೆ ಒಂದು ಬಿಟ್ಟು ಬರ್ಬೇಕು. ಏನಾರ ತಿನಿಸಿ ಕರ್ಕೊಂಡು ಹೋಗು ನಡಿ. ಹೌದ್ರಿ, ಹಾಂ, ಸರಿ ತಗೋರಿ, ಅಷ್ಟ ಮಾಡೋಣ.
ಅತ್ತಿ ಅತ್ತಿ, ನಾನು ಅಲ್ಲೊಂದು ಮಸ್ತ್ ನಾನ್ ವೆಜ್ ಹೋಟೆಲ್ ನೋಡೇನಿ, ಅಲ್ಲೇ ತಿನ್ನತ್ತಿ, ಸೂಪರ್ ಕೊಡ್ತಾನವ. ಹ್ಮ್.
ಏನೋ ನಾನ್ ವೆಜ್ ಹೋಟೆಲ್? ನಿನಗೆ ಹೆಂಗೆ ಗೊತ್ತಪ್ಪ? ನೀ ಯಾವಾಗ ಬಂದಿ ಮಾರ್ಕೆಟ್ಗೆ?
ಅಯ್ಯೋ, ಅಜ್ಜ ಎಷ್ಟು ಸಲ ಕರ್ಕೊಂಡ್ ಬಂದಾರ. ಅಲ್ಲೇ ತಗೊಂಡ್ ಹೋಗುತ್ತಾನ, ಬಾಯಿ ಚಲೋ ಕೊಡ್ತಾನ ಅಲ್ಲಿ.
ಹೌದಾ ಶೀಲಾ, ಯಾವಾಗ ನೋಡಿದ್ರು ಅವ್ರ ಅಜ್ಜನ್ ಕರ್ಕೊಂಡ್ ಬರ್ತೈತಿ ಮಾರ್ಕೆಟ್ಗೆ ಹುಡುಗ. ಹ್ಞೂ, ತನಗೇನು ಮನ್ಸಿಗೆ ಬರ್ತತಲ್ಲ ತೊಗೊಂಡು ತಿಂದು ಬರ್ತತ್ ಮನೆಗೆ. <laughs> ಹೌದನ್ರಿ, ಸರಿ ತಗೋ, ಹಂಗಂದ್ರೆ ಅಲ್ಲೇ ಹೋಗೋಣ ತಗೋ ಚಿಂಟು.
ಹಾ ಅತ್ತಿ.
ಲೇ, ಅಂದಂಗ ಮಾರ್ಕೆಟ್ನಾಗ ಏನ್ಲಿಪ್ಪ, ರೌಂಡ್ ಹೊಡ್ದು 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 ಬೇಜಾರಾಗತ್ತತ್ಲಿಪ್ಪ. ಎಲ್ಲಾರ ಪಿಕ್ಚರ್ಗೆ ಹೋಗು ನಾನು. ಹ್ಞೂ, ಹೋಗೋಣ ಮರೆ. ಇಲ್ಲೇ ಒಂದು ಸೂಪರ್ ಪಿಕ್ಚರ್ ಹೀರೋಯಿನ್ ನಿಂತ ನೋಡಿಲೆ, ಹೆಂಗದ ಮೊದಲೇ ಒಂದಿಟ್ಟು ಕಣ್ತಾಗದ್ ನೋಡು. ಹಾಂ, ಪಿಕ್ಚರ್ಗೆ ಹೋಗುದ ಮರಿತಿ ನೋಡಿ ನೀನು. ಏನು, ಹೌದಾ? ಎಲ್ಲಿ? ಸ್ವಲ್ಪ ಹಿಂದೆ ತಿರುಗಿ ನೋಡು ಮರೆ, ಆರೆಂಜ್ ಕಲರ್ ಹೇರ್ ಸ್ಟೈಲ್ ಆ ನೋಡು ಮರೆ, ಬೇಬಿ ಹೆಂಗೈತೆ ಅಂತೇಳಿ. Wow, super. ಏನು ಮಗನ, ಭಾರಿ ಅದಳಲ್ಲೋ ಫಿಗರ್. ಹಾರಿಸ್ಕೊಂಡು ಹೋಗು ನಾನು. ಹಾಂ, ಪಟಾಯಿಸು ನಾನು. ಹೇಳ, ನೀ ಹೇಳ, ನೀ ಚಾಲೆಂಜ್ ಹಾಕೋ ಮರ್ಯ, ಒಂದ ನಿಮಿಷ ಪಟಾಯಿಸ್ತೀನಿ. ಹಾಂ, ಬೆಟ್ಟ ಬೆಟ್ಟ ಬೆಟ್ಟ. ತೋ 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 ತೋ, ತಡಿಯೋ. ಏನು ಹಂಗ 6 ತಿಂಗಳು ಹುಟ್ಟದಂಗೆ ಮಾಡಕತ್ತಿಪ್ಪ? ಯಾರು ಏನು ಎಂತ ಹೆಂಗ ಸೂಕ್ಷ್ಮ ತಿಳ್ಕೊಳ್ಳೋನ್ ತಡಿ, ಆಮೆ ಪಟಾಯ್ಸುನ. ಏನ್ ಹಂಗಾಗವಲ್ದು ಮರೆ, ಮಾತಾಡ್ಸ್ತೇನೆ ನಾನು. ಮೊದಲು ಮಾತಾಡ್ಸಿ ಪ್ರಪೋಸ್ ಮಾಡ್ತೇನೆ ನಾನು, ಮಾಡತ್ತೇನೆ.
ಅತ್ತಿ, ಹೋಗು ನಡಿ.
ಹಂಗಂದ್ರೆ ಬರ್ರಿ ವೈನಿ, ಹೋಗುಣ. ಹಾಂ, ನಡಿವಾ.
ಲೇ ಲೇ, ನೋಡ್ಲಿ. ವಾವ್, ಯಾರೇ ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಕೇಸರಿ ಬಣ್ಣದ ಕೂದಲು ಮಾಡಿಕೊಂಡು ಯಾರಿಗೆ ಕಾದಿರುವೆ? ಹೋ ಹೋ ಹೋ
ಏ ಶೀಲಾ, ಏ ಬಾರ ಹೋಗುನು, ಕಾಡ್ಸಕತ್ತಾರ ಅವ್ರು ನಿನಗೆ. ಹಾಂ ಹೌದು ವೈನಿ. ವೈನಿ ಹೋಗು ನಡ್ರಿ, ಯಾರ ಏನಿವ್ರು ಹಾಡು ಹಾಕತ್ತಾರ ವೈನಿ ನನಗೆ. ಹೋಗುನ್ ಬಾರ, ಮೊದ್ಲ ಇಲ್ಲೇ ಸಂಜೆ ಆಗೈತ್ಯಾ, ಇಲ್ಲೇ ಉಡಾಳ ಟಪ್ಪು ಹುಡುಗರು ಅಡ್ಡಾಡ್ತಿರ್ತಾರ, ಹೋಗು ನಡಿಯ.
Hello miss beautiful.
The the ವೈನಿ, ವೈನಿ ಕರಿಯಾಕತ್ತಾರ ವೈನಿ ಅವರು. ಹೌದೌದು, ಹೋಗು ನಡಿ.
ಅತ್ತಿ, ಅತ್ತಿ, ಅವ್ರು ನಿನ್ನ ಕಾಡ್ಸಕತ್ತಾರ ಅತ್ತಿ.
ಏ ಹುಡುಗ, ಸುಮ್ಮನಿರು.
ಯಾಕಮ್ಮ? ಬೈ ಹೋಗೋರ್ಗೆ.
ಸುಮ್ಮನಿರ ಹುಡುಗ, ಅವರು ಮತ್ತೆ ಸಿಟ್ಟಾಗಿ ಏನಾರ ಮಾಡಿಗಿಡಾರ, ಮೊದಲು ಹೋಗು ನಡಿ.
ಬೈಮಾ, ಇಲ್ಲಾಂದ್ರ ಅವ್ರು ಬೆನ್ನತ್ತಾರ ನೋಡು ಮತ್ತೆ ಸುಮ್ಮನಿದ್ರೆ.
ಅಲ್ಲ ಬೈಯಕತ್ತೇನ, ಇಬ್ಬರದಾರ ಅವ್ರು, ನೋಡಕ್ ನೋಡಿಲ್ಲ ಹೆಂಗದಾವ ಅವು, ಕಟ್ಟಾಳಿದ್ದಂಗ ಅದಾವು, ನಡಿ ಮೊದಲೇ.
ಸ್ವಲ್ಪ ತಿರುಗಿ ನೋಡ್ರಿ ಮಿಸ್.
ನಡೀರಿ ವೈನಿ.
ಅಯ್ಯ, ಹೋಗೇ ಬಿಟ್ರಲ್ಲ ಅವ್ರು. <laughs> ಹೆದರಿ ಓಡೆ ಹೋದ್ರ ನೋಡ್ಲಿ ಅವ್ರು. ಹಾಂ, ಹೆದರಿ ಬಿಟ್ಟತ್ ಹುಡುಗಿ. ಹ್ಞೂ ಮರ, ಹುಡುಗಿ ಬೆಕ್ಕಿನ ಮರಿ ಆಗೈತಿ. ಹಾಂ, ಎಂತ ಚಂದತಿ. ಕಾಡ್ಸುನ ಒಂದಿಟ್ಟು ಮಜಾ ತಗೊಳ್ಳೋಣ ಅಂದ್ರೆ ಏನು ಮರ, ಒಡೆ ಹೋತಲ್ಲದ. ಈಗಾರ ಏನಾತು? ನಡಿ ಬೆನ್ನತ್ತು, ನಂಗ ತಮಾಷೆ ನೋಡು ನಡಿ, ಟೈಮ್ ಪಾಸ್. ಹಂಗಂತೀಯ? ನಡಿ ಹೋಗು ನಂಗಂದ್ರ.
ಅಬ್ಬಾ, ಆ ಕಡೆ ಓಡೋದ್ರಿ ವೈನಿ, ನಾವಿಲ್ಲಿ ಆಡ್ಕೊಂಡು ಬೇಷ್ ಮಾಡಿದ್ದೀರಿ ಅವ್ರು ಕಾಣ್ದಂಗೆ. ಅಮ್ಮ, ಆ ವೈನಿ ಹೋಗು ನಡ್ರಿ ವೈನಿ. ಹೌದೌದು ಶೀಲಾ, ನಡಿ ಹೋಗುನ, ಅವ್ರು ಮತ್ತೆ ನೋಡಿದ್ರೆ ಮತ್ತೆ ಬೆನ್ನ ತರ, ನಡಿ ಹೋಗುನ.
ಅತ್ತಿ, ಹೋಗುದು ಹೋಗುನ, ಹೋಟೆಲ್ನಾಗ ಪಾರ್ಸಲ್ ತಗೊಂಡ ಹೋಗುನ ಅತ್ತಿ.
ಏ ಇದೊಂದು ಹುಡುಗ. ವೈನಿ, ಅವ್ರು ಮತ್ತೆ ಬರಾಕತ್ತಾರ ವೈನಿ, ನೋಡ್ರಿ ಇಲ್ಲಿ, ಆ ಕಡೆಯಿಂದ ರೌಂಡ್ ಹೊಡೆದು ಬರಾಕತ್ತಾರ್ರಿ. ಹಾ ಹೌದಲ್ಲ, ಹೌದು ಶೀಲಾ, ನೋಡಿದ್ರ ಅವ್ರು ನಮ್ಮನ್ನ.
ಹೌದು ಮಾ, ನೋಡಕತ್ತಾರ ಅವ್ರು ನಮ್ಮನ್ನ, ಹೋಗು ನಡಿ ಮಾ. ಮತ್ತೆ ಇಲ್ಲಿ ಬಂದಾರಲ್ಲ ಇವ್ರು ಅಂತ ಹೇಳಿ ನೋಡಕತ್ತಾರ ಅವ್ರು.
ಹೌದು ವೈನಿ, ನಡಿ ವೈನಿ ಹೋಗುನ. ನಡಿ ನಡಿ ನಡಿ.
ಅಲ್ಲ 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 ಅಲ್ಲ, ಇಲ್ಲೇ ಅಡ್ಕೊಂಡಂಗೆ ಮಾಡಿ ಮತ್ತೆ ಹೊಳ್ಳಿ ಇಲ್ಲಿ ಈ ಕಡೆ ಬಂದಾರ ನೋಡಿ. ಹಾಂ, ನಮ್ಮ ಕನ್ನ ತಪ್ಪಿಸಿ. ನಡಿಲಿ, ಬಿಡದೆ ಬೇಡ, ನಡ್ಲಿ ಇವತ್ತು ನೋಡೇ ಬಿಡ, ನಾ ಹುಡುಗಿ ಮಾತಾಡ್ಸಿ ಬಿಡು ನಡಿ. ನಡಿ ಓ ಮರ, ಮತ್ತೆ ಅದನ್ನ ಹೇಳತ್ತ ನಿನಗೆ ಆಗಲ್ ಸುಟ್ಟು ನಡಿ. ಹಾಂ ಹಾಂ, ಸಪನೋಕಿ ರಾಣಿ ಆಕಿ ನನಗೆ. ಹ್ಞೂ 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 ನೋಡು ನಡಿ, ನಿನ್ನ ಸಪನೋಕಿರ ನೀನು ಹೂ ಅಂತಾಳೋ ಏನಂತಾಳೋ. ಹ್ಞೂ ಅನ್ನಬೇಕಾಕಿ. ಹ್ಞೂ ನಡಿಯೋ ನೋಡುನ. ಹ್ಞೂ.